ಒಂದು ಕಾಣ್ತದೆ. ಯಾಕಂದರೆ ಈಗ ಮೀನು ಮಾರುಕಟ್ಟೆ ಇದೆ, ಕೋಳಿ ಮಾರುಕಟ್ಟೆ ಇದೆ, ಮಟನ್ ಮಾರ್ಕೆಟ್ ಇದೆ, ತರಕಾರಿ ಮತ್ತು ಹೂವು ಹಣ್ಣು ಅದರ ಮಾರ್ಕೆಟ್ ಇದೆ. ಅದೆಲ್ಲ ಕೂಡ ಅವರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಮಾಡಿಕೊಟ್ರೆ ಅವರು ಕೂಡ ಸ್ಥಳಾಂತರ ಆಗ್ತಾರೆ. ಈಗ ಅವರಲ್ಲಿ ಸ್ವಲ್ಪ ಏನು ಕೆಲವು ಸಮಸ್ಯೆಗಳು ಅವರು ಕೂಡ ಹೇಳಿದ್ದಾರೆ. ಸೊ ಅವ್ರ ಜೊತೆನೂ ಕೂಡ ಮಾತಾಡಿದ್ದೀವಿ, ನಮ್ಮವ್ರಿಗೂ ಕೂಡ ಹೇಳಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅನುದಾನಗಳನ್ನು ಸ್ವಲ್ಪ ಇನ್ನೂ ಕೊಡಿಸಿ ಅವ್ರಿಗೆ ಬಳಕೆ ಆಗುವಂಥ ರೀತಿಯಲ್ಲಿ ಮಾರುಕಟ್ಟೆಯನ್ನು ಮಾಡಿ ಕೊಡಿಸ್ತಕ್ಕಂಥ ಕೆಲಸ ಆಗಬೇಕು. ಸೊ ಅದನ್ನು ಮಾಡಿಸಿ ಆಮೇಲೆ ಅವ್ರಿಗೆ ಶಿಫ್ಟ್ ಮಾಡುವಂಥ ಕೆಲಸ ಆಗಬೇಕು. ಸೊ ಅದನ್ನು ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಕಮಿಷನರು, ಡಿ ಸಿನೂ ಬಂದಿದ್ದಾರೆ, ಮೂಡಾ ಕಮಿಷನರು, ಬಿ ಬಿ ಎಂ ಪಿ ನಮ್ಮ ಮಹಾನಗರ ಪಾಲಿಕೆ ಕಮಿಷನರು ಎಲ್ಲ ಜೊತೆ ಬಂದು ಮಾತಾಡಿದ್ದೀನಿ. ಸೊ ಅದು ಶೀಘ್ರದಲ್ಲಿ ಇದ್ರ ಬಗ್ಗೆ ಒಂದು ಅವ್ರ ಜೊತೆ ಕೂತ್ಕೊಂಡು ಶಿಫ್ಟ್ ಆಗುವಂಥ ರೀತಿ ಏನು ತರಬೇಕು, ಏನೇನು ಮಾಡಿಸ್ಬೇಕು ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ.
ಟೈಮ್ ಬಾಂಡ್ ಏನಾದ್ರು ಉಂಟು?
ಟೈಮ್ ಬೌಂಡ್ ಇಮಿಡಿಯೇಟ್ ಅದೇ ಹೇಳ್ತಾ ಇದ್ದಾರೆ.
ಅದೊಂದು ಐದು ಐದು ಹತ್ತು ವರ್ಷದಿಂದ ಹೀಗೆ ಹೇಳ್ತಾ ಇದ್ದಾರೆ ಸರ್.
ಈಗ ನಾವು ನೋಡ್ಕೊಂಡು ಬಂದಿದ್ದೀವಿ, ಅವ್ರ ಜೊತೆನೂ ಕೂಡ ಮಾತಾಡಿದ್ವಿ, ಅವರು ಕೂಡ ಬರಕ್ಕೆ ರೆಡಿ ಇದ್ದಾರೆ. ಬಟ್ ನಮಗೆ ವ್ಯವಸ್ಥೆಗಳು ಈ ತರ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಸೊ ಅವರ ಜೊತೆ ಸಮಾಲೋಚನೆ ಮಾಡಿಕೊಂಡು ಇದನ್ನ ಯಾವ ರೀತಿ ನೀವು ಇರುವಂತ ಸ್ಥಳಗಳನ್ನು ಬದಲಾವಣೆ ಮಾಡಿ ಮಾಡಿಫಿಕೇಶನ್ ಮಾಡಿಕೊಂಡು ಅವರಿಗೆ ಶಿಫ್ಟ್ ಆಗುವಂತ ವ್ಯವಸ್ಥೆಗಳು ಮಾಡ್ಕೊಡ್ತಕ್ಕಂಥದ್ದಕ್ಕೆ ಕ್ರಮ ತಗೊಳ್ಬೇಕು ಅಂತ ಹೇಳಿದ್ವಿ. ಡಿ ಸಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ, ಇದನ್ನ ಸ್ವಲ್ಪ ನಿಗಾ ವಹಿಸಿ ಇದ್ರ ಬಗ್ಗೆ ಫಾಲೋ ಅಪ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ.
ಸರ್, ಯಾವಾಗ ಮಾಡಿದ್ದು ಮತ್ತು ಯಾರು ಮಾಡಿದ್ದು, ಎಷ್ಟು ಖರ್ಚಾಗಿದೆ?
ಖರ್ಚು ಇದು ಸುಮಾರು ಎಷ್ಟು ಹದಿಮೂರು ಹದಿನಾಲ್ಕು ಕೋಟಿ ಖರ್ಚಾಗಿದೆ.
ಹದಿನಾಲ್ಕು ಪಾಯಿಂಟ್ ಐದು ಏಳು ಲಕ್ಷ ಕೋಟಿ
ಮೂಡ ಅವರು ಇದನ್ನ ಮಾಡಿ ನಗರ ಪಾಲಿಕೆಗೆ ಅವರು ಇದನ್ನ ಸ್ಥಳಾಂತರ ಮಾಡಿದ್ರು, ಅದರಿಂದ ಹಸ್ತಾಂತರ ಆಗಿದೆ.
ಹ್ಯಾಂಡ್ ಓವರ್.
ಮತ್ತೆ ಮೂಡಾಗೆ ನಗರ ಪಾಲಿಕೆಯಿಂದ ಸುಮಾರು ಏಳೆಂಟು ಕೋಟಿ ರೂಪಾಯಿ ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ. ಇನ್ನು ಬಾಕಿ ಇನ್ನು ಕೊಡಬೇಕಾಗಿದೆ. ಬಟ್ ಇನ್ನೂ ಕೂಡ ಕೆಲವು ಬೇರೆ ಕೆಲಸಗಳು ಕೂಡ ಮಾಡಿಸ್ಬೇಕಾಗಿದೆ. ಸೊ ಇದು ಮುಂದೆ ನೋಡೋಣ.
ಮುಂದೆ ಯಾರು ಮಾಡುದು, ಮುಡಾದವರ ಪಾಲಿಕೆಯವರು?
ಈಗ ಮೂಡಾದವರು ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದಾರೆ. ಸೊ ಈಗ ನಗರ ಪಾಲಿಕೆ ಆಸ್ತಿ ಇದು, ನಗರ ಪಾಲಿಕೆಯವರು ಹಂಗ್ ನೋಡಕ್ ಹೋದ್ರೆ ಅವರೇ ಮಾಡಬೇಕಾಗ್ತದೆ. ಆದರೂ ಚರ್ಚೆ ಮಾಡಿ ನಾನು ಡಿ ಸಿಗೆ ಹೇಳಿದ್ದೀನಿ, ಮೂಡ ಅವರಿಂದ ಕೊಡೋಕೆ ಸಾಧ್ಯ ಇದೆ ನೋಡಿ, ಅದೇ ಅವ್ರ ಹತ್ರ ಅವ್ರ ಹತ್ರ ಅಷ್ಟೊಂದು ಹಣಕಾಸು ಇಲ್ಲ, ಆದ್ರಿಂದ ಅಥವಾ ನಗರ ಪಾಲಿಕೆಯಿಂದನೇ ಅದನ್ನ ಯಾವ ತರ ಮಾಡಬೇಕು ಅಂತ ಒಂದು ಕ್ರಮ ತಗೊಳ್ಳಿ ಅಂತ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ಅವರೆಲ್ಲ ಇವ್ರು ಡಿಸ್ಕಸ್ ಮಾಡ್ತಾರೆ. ನಾನು ಮತ್ತೆ ಬರೋ ಒಂದು ವಾರ ಹತ್ತು ದಿವಸ ಬಿಟ್ಟು ನಾನು ರಿವ್ಯೂ ಮಾಡ್ತೀನಿ.
ಸರ್, ಇದು ಎಷ್ಟು ವೇಕೆಂಟ್ ಇದೆ, ಎಷ್ಟು ಮಳಿಗೆ ಇದೆ?
ಎಲ್ಲ ವೇಕೆಂಟ್ ಇದೆ, ಯಾವುದೂ ಇಲ್ಲ ಇಲ್ಲಿ. ಬೇರೆ ಯಾವುದೋ ಗೌರ್ಮೆಂಟ್ ಅವ್ರಿಗೆ
ಹೌದು ಸರ್,
ಸರ್ಕಾರ.
ಗೌರ್ಮೆಂಟ್ ಅವ್ರು ಸ್ವಲ್ಪ
ತೊಂಬತ್ತಾರರಲ್ಲಿ ತೊಂಬತ್ತೊಂದು ವೇಕೆಂಟ್ ಇದೆ.
ಅಂಗಡಿಗಳು ತೊಂಬತ್ತಾರು ತೊಂಬತ್ತೊಂದು ವೇಕೆಂಟ್ ಇದೆ. ಮತ್ತೆ ಇದ್ರ ಕೆಲವು ಸರ್ಕಾರಿ ಆಫೀಸ್ಗಳು ತಗೊಂಡಿದ್ದಾರೆ.
ಸಿ ಡಿ ಪಿ ಆಫೀಸ್ ಇದೆ, skill development, C D P office ಮತ್ತೆ K R I D L.
skill development ಕೊಟ್ಟಿದ್ದೀವಿ, C D P office ಕೊಟ್ಟಿದ್ದೀವಿ. ಅವ್ರು ಅವ್ರಿಗೆ ಬಾಡಿಗೆ ಕೊಡ್ತಾ ಇದಾರ, ಸ್ವಲ್ಪ ಬಾಡಿಗೆ ಕೊಡ್ತಾ ಇದ್ದಾರೆ.
ವರ್ಷಕ್ಕೆ ಹನ್ನೆರಡು ಲಕ್ಷ.
ಸರ್, ಈಗ ಒಂದು ವ್ಯಾಪಾರಸ್ಥರು ಮೀನು.
ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಬರ್ತಾ ಇದೆ ಬಾಡಿಗೆಗೆ. ಇಷ್ಟು ದೊಡ್ಡ ಕಟ್ಟಡಕ್ಕೆ ಹನ್ನೆರಡು ಲಕ್ಷ.